ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಸಂಪೂರ್ಣವಾಗಿ ಬಾಯಿಗೆ ಬರುತ್ತೆ ಅವರಿಗೆ ಡೆಫಿನೆಟ್ ಆಗಿ ಇಮಿಡಿಯೇಟ್ ಆಗಿ ಅವರಿಗೆಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ.
ಒಳ್ಳೇದಾಗ್ಲಿ ಅಂತ ಸೊ ಇವತ್ತು ಗಣೇಶನ ಹೋಮ ಮಾಡಿಸಿದ್ವಿ. ನಮಗೆಲ್ಲ ತುಂಬ ಒಳ್ಳೇದಾಗಿದೆ. ಮಕ್ಕಳಾಗ್ದಿಲ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ. ಮಕ್ಕಳು ಈಗ ಮಕ್ಕಳು ಎಜುಕೇಷನ್ ಚೆನ್ನಾಗಾಗ್ಲಿ ಅಂತ ಹೋಮ ಮಾಡಿಸಿದ್ವಿ.
ಹಾ ಹಾ ಹೋಮ ಮಾಡಿಸಿ ಕೆಲ್ಸ.
ಆಗುತ್ತೆ, 100% ಗ್ಯಾರಂಟಿ ಆಗುತ್ತೆ.
ನೋಡಿ, ಇಲ್ಲಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಿದ್ಧ ಜ್ಯೋತಿಷಿಗಳು ಮತ್ತು ಪುರೋಹಿತರುಗಳು ತಮ್ಮ ಭಕ್ತರುಗಳನ್ನ ಕರ್ಕೊಂಡು ಬಂದು ಇಲ್ಲಿ ಸದಾಕಾಲ ಹೋಮ ಹವನಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಯಾತಕ್ಕೆ ಇಲ್ಲಿ ಹೋಮ ಹವನಗಳನ್ನು ಅವರು ಬೇರೆ ಕಡೆ ಮಾಡೋದಕ್ಕಿಂತ ಇಲ್ಲೇ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲೇ ಮಾಡ್ತಾ ಇರ್ತಾರೆ ಅಂತಂದರೆ, ಸೂರ್ಯ ಬಂದು ಸಕ್ಸಸ್ಸು, ಸೂರ್ಯ ಬಂದು ಜಯ ಕೊಡ್ತಿರ್ತಾನೆ. ಹೀಗಾಗಿ ಗೆಲುವಿನ ಕಾರಕ, ಸಕ್ಸಸ್ಸಿನ ಕಾರಕ, ಹೀಗೆ ಮತ್ತು ಆರೋಗ್ಯ ಕಾರಕ ಸೂರ್ಯ. ಹೀಗಾಗಿ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರತಕ್ಕಂಥ ವಿಶೇಷವಾದ ವಿಶ್ವದ ಏಕೈಕ ದೇವಸ್ಥಾನ ಆದ್ದರಿಂದ, ಮತ್ತು ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ಇರೋದ್ರಿಂದ, ಮತ್ತು ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇರೋದ್ರಿಂದ ಇಲ್ಲಿ ಯಾರು ಏನೇ ಹೋಮ ಹವನಗಳು ನಡೆಸಿದ್ರು ಕೂಡ ಅವರಿಗೆ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭನಾಗಿ ಅವರಿಗೆ ಫಲಗಳು ಸಿಗ್ತಾ ಇರ್ತದೆ. ಹೀಗಾಗಿ ಪ್ರಸಿದ್ಧ ಜ್ಯೋತಿಷಿಗಳು ಮತ್ತು ಪುರೋಹಿತರುಗಳು ತಮ್ಮ ಭಕ್ತರುಗಳ ಕಷ್ಟಗಳ ಪರಿಹಾರಕ್ಕಾಗಿ ಇಲ್ಲಿ ಬಂದು ಕರ್ಕೊಬಿಟ್ಟು ಬಂದು ಅವರ ಭಕ್ತರುಗಳನ್ನ ಕರ್ಕೊಂಡು ಬಂದು ಇಲ್ಲಿ ಹೋಮ ಹವನಗಳನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿಂದ.
ಓಕೆ.
ಜೈ ಸೂರ್ಯಾಂಜನೇಯ. ನಾವು ಇಲ್ಲಿಗೆ ಹರಕೆ ಕಟ್ಕೊಂಡು ಬಂದಿದ್ವಿ, ಒಳ್ಳೇದಾಗಲಿ ಅಂತ. ಸೊ ಇವತ್ತು ಗಣೇಶನ ಹೋಮ ಮಾಡಿಸಿದ್ವಿ. ನಮಗೆಲ್ಲ ತುಂಬ ಒಳ್ಳೇದಾಗಿದೆ. ಮಕ್ಕಳಾಗ್ದಿಲ್ದವ್ರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದಿದ್ದವ್ರಿಗೆ ಮದುವೆ ಆಗುತ್ತೆ. ಹಣಕಾಸಿಂದ ಇದ್ದಿದ್ರೆ ಒಳ್ಳೇದಾಗುತ್ತೆ. ನಾವು ನಮ್ಗೆ ಒಳ್ಳೇದಾಗಲಿ ಅಂತ ನಾವು ಹೋಮ ಮಾಡಿ ನಮ್ಮ ಮಕ್ಕಳು ಈಗ ಮಕ್ಕಳು ಎಜುಕೇಷನ್ ಚೆನ್ನಾಗಾಗಲಿ ಅಂತ ಹೋಮ ಮಾಡಿಸಿದ್ವಿ.
ಅದೇ ಏನಕ್ಕೆ? ಹಾ ಹಾ ಹೋಮ ಮಾಡಿಸಿದ್ದು
ಆಗುತ್ತೆ, 100% ಗ್ಯಾರಂಟಿ ಆಗುತ್ತೆ, ಆಗುತ್ತೆ.
ಆಗುತ್ತೆ, ಅಷ್ಟೊಂದು ನಂಬಿಕೆ.
ಹ್ಞೂ, ನಂಬಿಕೆ ಇದೆ. ಫಸ್ಟ್ ಒಂದ್ಸಲ ಬಂದು ಇಲ್ಲಿ ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡೋಗಿ ಎರಡನೇ ವಾರ ಬರೋ ಅಷ್ಟೊತ್ತಿಗೆ ಆಗಿರುತ್ತೆ.
ಹಾ
ನಮಗೆ ಮಕ್ಳಿಗೆ ಎಜುಕೇಷನಲ್ಲಿ ಒಳ್ಳೆ ಎಜುಕೇಷನ್ ಕೊಟ್ಟಿದೆ.
ಹಾ
ಬೋರಲ್ಲಿ ನೀರು ತುಂಬ ಚೆನ್ನಾಗಿ ಸಿಕ್ಕಿದೆ.
ಹಾ ಓಕೆ.
ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾಯಿದೆ.
ಇಲ್ಲಿ ಬರೋ
ನಮ್ಮ ಯಜಮಾನ್ರಿಗೆ ಒಳ್ಳೆ ಕೆಲಸ ಸಿಕ್ಕಿದೆ. ಇಲ್ಲಿಗೆ ಬರೋ ಭಕ್ತಾದಿಗಳು ಒಂದ್ಸಲ ಬಂದು ಪೂಜೆ ಮಾಡಿಸಿ ಹರಕೆ ಹೊತ್ಕೊಂಡು ಹೋದರೆ ತುಂಬ ಒಳ್ಳೇದಾಗುತ್ತೆ. ಕನ್ಫರ್ಮ್ ಆಗಿ 100% ಶೂರ್.
ನೋಡಿ, ಇಲ್ಲಿ ಸೂರ್ಯಪುರ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬರ್ತಕ್ಕಂಥ ಭಕ್ತರುಗಳು ಇಲ್ಲಿ ತಮ್ಮ ಹರಕೆಗಳನ್ನು ಹರಕೆ ಚೀಟಿ ಮೂಲಕ ಬರೆದು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿ ಹರಕೆ ಚೀಟಿಯಲ್ಲಿ 48 ಸಲ ಸ್ವಾಮಿ ಹೆಸರನ್ನು ಬರೀತಾ ಇರ್ತಾರೆ. ಓಂ ಶ್ರೀ ಸೂರ್ಯಾಂಜನೇಯ ಸ್ವಾಮಿಯೇ ನಮಃ ಅಂತ ಬಿಟ್ಟು ಅಂತೇಳಿ. ಅಂದರೆ 48 ಅನ್ನೋದು ಒಂದು ಮಂಡಲ. ಈ ಒಂದು ಮಂಡಲವನ್ನು ಬರೆದು ಅವರ ಹರಕೆ ಚೀಟಿಯನ್ನು ಉಂಡಿಗೆ ಹಾಕ್ಬಿಟ್ಟು ಹೋಗಾದ್ಮೇಲೆ ಅವರು ಪ್ರತಿದಿನ ಸೂರ್ಯ ನಮಸ್ಕಾರವನ್ನು ಮಾಡ್ತಾ ಇರ್ತಾರೆ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾ ಇರ್ತಾರೆ. ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಸಂಪೂರ್ಣವಾಗಿ ಬಾಯಿಗೆ ಬರುತ್ತೆ ಅವರಿಗೆ ಡೆಫಿನೆಟ್ಟಾಗಿ ಇಮಿಡಿಯೇಟಾಗಿ ಅವರಿಗೆಲ್ಲ ಕೆಲಸ ಕಾರ್ಯಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ. ಇದು ಸೂರ್ಯಪುರ ಒಂದು ಐತಿಹಾಸಿಕ, ಒಂದು ಪೌರಾಣಿಕ, ಒಂದು ಪುಣ್ಯಕ್ಷೇತ್ರ. ಇದು ಒಂದು ಇತಿಹಾಸ ಪ್ರಸಿದ್ಧ ಕ್ಷೇತ್ರ. ಇದು ಇಲ್ಲಿ ಹಿಂದೂಗಳ ಒಂದು ಪುಣ್ಯಕ್ಷೇತ್ರ ಇದು. ಇದು ಇಲ್ಲಿನ ಸಂಪ್ರದಾಯ. ಯಾಕೆ ಅಂತಂದರೆ ಇಲ್ಲಿ ಗೋವಿಗೆ ಅತ್ಯಂತ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ನಾವು ಎಲ್ಲ ಗೋಪ್ರೇಮಿಗಳಿಗೆ ಆದರದ ಸುಸ್ವಾಗತ ಅಂತ ಬಿಟ್ಟು ಅಂತೇಳಿ ಇದು ಮಾಡಿದ್ದೀವಿ. ಮತ್ತು ಎರಡನೇದು ಇನ್ನೊಂದು ಏನಂತಂದರೆ, ಇದು ಹಿಂದೂಗಳ ಪುಣ್ಯಕ್ಷೇತ್ರ ಜೊತೆಯಲ್ಲಿ ಇಲ್ಲಿನ ಸಂಪ್ರದಾಯದ ಏನು ನಡ್ಸ್ಕೊಂಡು ಬಂದಿದ್ರು ನಮ್ಮ ಪೂರ್ವಜರುಗಳು ಕೂಡ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ನೋಡಿ, ಇದು ಒಂದು ಸನಾತನ ಧರ್ಮವನ್ನು ಆಚರಿಸ್ತಕ್ಕಂತಹ ಒಂದು ವಿಶೇಷವಾದ ಪುಣ್ಯಕ್ಷೇತ್ರ ಇದು. ಇದು ಒಂದು ಪುರಾತನ ಪುಣ್ಯಕ್ಷೇತ್ರ ಇದು. ಇದು ಮೊದಲಿನಿಂದಲೂ ನಡ್ಕೊಂಬಂದಿರತಕ್ಕಂಥ ಒಂದು ಆಚರಣೆ, ಒಂದು ಸಂಪ್ರದಾಯ ಇದು. ಇಲ್ಲಿ ಹಿಂದೂ ಧರ್ಮವನ್ನು ನಂಬತಕ್ಕಂತಹ, ಮೂರ್ತಿ ಪೂಜೆಯನ್ನು ನಂಬತಕ್ಕಂತಹ, ಹಿಂದೂ ಧರ್ಮದ ಎಲ್ಲ ಶಾಖೆ ಇರ್ತಕ್ಕಂತಹ ಎಲ್ಲ ಧರ್ಮಗಳಿಗೆ ಹಿಂದೂ ಧರ್ಮವನ್ನು ಎಲ್ಲ ಏನು ಆಚರಣೆ ಮಾಡ್ತಿರ್ತಾರೆ, ಹಿಂದೂ ಧರ್ಮದ ಉಪ ಧರ್ಮಗಳಿರ್ಬೋದು, ಹಿಂದೂ ಧರ್ಮದ ಆಚರಣೆ ನಂಬತಕ್ಕಂಥವ್ರು ಇರ್ಬೋದು, ಮೂರ್ತಿ ಪೂಜೆ ನಂಬತಕ್ಕಂಥವ್ರು ಇರ್ಬೋದು, ಅವರೆಲ್ಲರಿಗೂ ಕೂಡ ಇಲ್ಲಿ ಪ್ರವೇಶ ಇದೆ. ಯಾಕೆ ಅಂತಂದರೆ ಅವರೆಲ್ಲರೂ ಕೂಡ ಯಾರು ಈ ಕೇಸರಿ ವಸ್ತ್ರವನ್ನು ನಾವು ಹಾಕ್ತೀವಿ, ನಾವು ಧರಿಸ್ತೀವಿ, ನಾವು ಮತ್ತು ಈ ಒಂದು ಆಚರಣೆಗಳನ್ನು, ಹಿಂದೂ ಆಚರಣೆಗಳನ್ನು ನಾವು ಸಂಪ್ರದಾಯವನ್ನು ಫಾಲೋ ಮಾಡ್ಕೊಂಡು ಹೋಗ್ತೀವಿ, ನಮಗೆ ಸನಾತನ ಧರ್ಮದ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಯಾರು ಅಂತಂತಿರ್ತಾರೆ, ಅವರೆಲ್ಲರಿಗೂ ಕೂಡ ಇಲ್ಲಿ ಆ ಒಂದು ಪ್ರವೇಶ ಇದೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.